ಒಂದು ಕಡೆ ನೀವು ಜಯನಗರ ಸ್ಪರ್ಧೆ ಮಾಡ್ತಾ ಇದ್ರಿ, ಒಂದು ಕ್ಷೇತ್ರಕ್ಕೆ ನೀವು ಜನಪ್ರತಿನಿಧಿಯಾಗಿದ್ರಿ. ಈಗ ಒಂದು ಲೋಕಸಭಾ ಕ್ಷೇತ್ರ ಅಂದರೆ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂಥ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರೋದು ಯಾವ ರೀತಿ ಅನ್ನಿಸ್ತಿದೆ?
ಹೌದು, ಅಫ್ಕೋರ್ಸ್ ಇದು ತುಂಬ ದೊಡ್ಡ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಆದರೆ ಆದರೆ ನೋಡಿ, ನಾನು ಇಲ್ಲಿ ಬೆಂಗಳೂರಲ್ಲೇ ಹುಟ್ಟು ಬೆಳೆದವಳು. ನಾನೇ ಅಲ್ಲ, ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ತಾತ, ಎಲ್ರೂ ಇಲ್ಲೇ. ನಮ್ಮ ಬೆಂಗ್ ಮೂಲ ಬೆಂಗಳೂರೇ.
ಹೌದು, ಮೂಲ ಬೆಂಗಳೂರು. ಹ್ಞೂ ಹ್ಞೂ
ಸೊ ನಮ್ಮ ತಂದೆಯವರು ಸಹ ಇಲ್ಲಿ ನಲ್ವತ್ತು ವರ್ಷದಿಂದ ಶಾಸಕರಾಗಿದ್ದಾರೆ, ಎಂಟು ಬಾರಿ. ಫಸ್ಟು ಜಯನಗರ್ ನಾಲ್ಕು ಬಾರಿ, ಅದಾದಮೇಲೆ ಡಿಲಿಮಿಟೇಷನ್ ಆದಮೇಲೆ ಇಲ್ಲಿ ಬಿ ಟಿ ಎಮ್ ಅಲ್ಲಿ ನಾಲ್ಕು ಬಾರಿ, ಅವರು ಸಹ ಐದು ಬಾರಿ ಮಂತ್ರಿ ಆಗಿದ್ದಾರೆ. ಸೊ ನಾನು ಓದಿರೋದು ಬೆಳೆದಿರೋದು ಎಲ್ಲ ಇಲ್ಲೇ, ಸ್ಕೂಲು ಇಲ್ಲೇ ನಡ್ಕೊಂಡು ಇಲ್ಲೇ ಹೋಗ್ತಿರೋದು, ಹುಟ್ಟು ಬೆಳೆದಿರೋದು ಇಲ್ಲೇ,
ಹ್ಞೂ ಸ್ಥಳೀಯರೇ ಆಗಿರೋದ್ರಿಂದ ಅದೊಂದು ಬಲ.
ಸ್ಥಳೀಯರೇ. ನಮ್ಮ ತಾತ ಅವರು ಫಸ್ಟ್ ಮನೆ ಇದ್ದಿದ್ದು ಇಲ್ಲೇ ನಮ್ಮ ಬೈಸಂದ್ರ ಅಲ್ಲಿ, ಬೈಸನ್ ಗಾರ್ಡನಲ್ಲೂ ಬಹಳ ವರ್ಷ ಆಯಿತು. ನಮ್ಮ ತಾ ನಮ್ಮ ತಂದೆಯವರು ಸಹ ಇಲ್ಲೇ ಹೊಂಬೇಗೌಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ನಮ್ಮ ಅದಾದಮೇಲೆ gas college, government science and arts college. So ಮೂಲ ಎಲ್ಲ ನಮ್ಮ ತಂದೆ ತಾತ ಎಲ್ಲರೂ ಇನ್ಫ್ಯಾಕ್ಟ್ ಇಲ್ಲೇ. ಸೊ ಹಾಗಾಗಿ ಇದು ಹೊಸ್ತೇನಿಲ್ಲ, ಯಾಕಂದರೆ ನಾನು ಓದಿರೋದು ಇಲ್ಲೇ ಪಕ್ಕದಲ್ಲಿ ಮೇರಿ ಮ್ಯಾಕ್ಲೆಟ್ ಸ್ಕೂಲ್ ಅಂತ ಆರನೇ ತಾರೀಕು, I mean ಆರನೇ ತರಗತಿವರೆಗೂ, ಕ್ಲಾಸ್ವರೆಗೂ. ಆಮೇಲೆ ಇಲ್ಲಿ ಅರಬಿಂದೋ ಸ್ಕೂಲಲ್ಲಿ ಓದಿದೆ, ಇಲ್ಲೇ ಬನಶಂಕರಿಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ. ಅದಾದಮೇಲೆ national college Jayanagar P U C college ಬಂದು ಇಲ್ಲೇ ನಮ್ಮ ಕೆಂಗೇರಿಯಲ್ಲಿ R V engineering college. So ಹಾಗಾಗಿ ಕೆಲಸ ಇರ್ಬೋದು, ಓದಿರೋದಿರ್ಬೋದು, ಎಲ್ಲ ಇನ್ಫ್ಯಾಕ್ಟ್ ಹೀಗೆ. ಸೊ ಜನರಂತೂ ಪರಿಚಯ ಇದ್ದಾರೆ, ಸೊ ಹೊಸ್ತೇನಲ್ಲ. ಸೊ.
ಹೊಸದಾಗಿ ಪರಿಚಯ ಮಾಡ್ಕೋಬೇಕಾದ್ದೇನೂ ಇಲ್ಲ.